ಏನ್ರ ಕಾಣತ್ತದೇನಲ್ಲ ನಿಂಗೆ? ಇಲ್ರಿ ಟಾಮೆ ಅವ್ರೆ, ಈ ಕೊಡೊಂದು ಹಾದಿ ಈ ಕೊಡೊಂದು ಹಾದಿ ಅಷ್ಟೇ ಕಾಣತ್ತದ ನೋಡ್ರಿ. ಎರಡು ಹಾದಿ ಕಾಣತ್ತಾವ, ಯಾಕಡೆ ಯಾರು ಹೋಗ್ಬೇಕಂತ ಗೊತ್ತಾಗಲ್ಲ. ನಿಂದ್ರು ಜರ. ಹೆಡ್ ಬಿತ್ತು ಅಂದ್ರೆ ನೀವು, ಟೇಲ್ ಬಿತ್ತು ಅಂದ್ರೆ ಈ ಕಡೆ. ಆ ಅಲ್ಲ, ಅವನು ಇದು ಕಡೆ ನಿಂತಿತ್ತಲ್ಲೋ, ಏನು ಮಾಡ್ಬೇಕೀಗ? ಟಮೇರಿ ಟಮೇರಿ, ಲೈಟ್ ಆಫ್ ಮಾಡ್ರಿ, ಏನೋ ಹೊಂಟದ ಅವಾಜಲ್ಲಿ. ಟಾಮ್ಯಾ, ಏನೋ ನಡ್ದದಲ್ಲಿ ನಡಿ, ಅದ್ರ ಹಿಂದೆ ಹೋಗರ್ ನಾವು. ಅಲ್ಲ ಇವನ, ಇದೇನೋ ಹಾವಿನ ಪ್ಲೇ ನಡ್ದದಲ್ಲ ಒಪ್ಪ. ಜರ್ಯಾ ಹಲ್ಲು ಹೋಗೋಲೆ, ನುಂಗ್ಯಾಕ್ ತಗೊಂಡು ನಿನಗೆ ಸಣ್ಣವಿದಿ ಕಿಟ್ಟಿಟ್ಟೆ. ಅಲ್ಲ ಅವನು ಅವನು ಇದೇನೋಪ್ಪ ಚಡ್ಡಿ ಒಣಕಿನ ಒಣಕೆವಲ್ಲ ಎಲ್ಲ ಸಾಕ್ಸು ಫ್ಯಾಕ್ಟ್ರಿ ಆಗ್ಯದ ಪೂರ ಇಲ್ಲಿ. ಲೇ ಟಮ್ಯಾ, ನೋಡ್ದಲ್ಲ ಅಲ್ಲಿ ಹೆಂಗೆ ಒಣಕ್ಯಾವ ನೋಡು. ಇದಕ್ಕಂತೋಲೇಪ್ಪ ಬಿಸಿನೆಸ್ಸು, ಕಳತನ ಮಾಡ್ಬೇಕು ಮಾರಕ್ಬೇಕು. ಇದರಿಂದ ಯಾವುದೋ ಒಂದು ದೊಡ್ಡ ಪಾರ್ಟಿ ಕಾಣತ್ತದ ನಾವು. ಅಲ್ಲೊಣ್ಣ ಹೇಳಿಲ್ಲ, ಅಲ್ಲೊಂದು ದೊಡ್ಡದು ಕುಂತ್ಕೊಂಡು ಯಾವುದೋ ಇದ್ರದ್ದೆಲ್ಲ ಬಾಸ್. ಇವೆಲ್ಲ ಅವ್ನು ಹಿಂದೆ ನಡ್ದಾವ ಅಂತಂದ್ರೆ ಗೊತ್ತಾಗ್ಲತ್ತದು ಅವನೇ ಮೇನ್ ಬಾಸನ. ನಡಿಯಲ್ಲಿ ಹೋಗಾರ, ಏನು ವಿಚಾರ ಅದ ಅಂಬ ತಿಳ್ಕೊಂಬರ್ರಿ. ನಡಿ ಬಾ. ಮಾಲಕರಿ, ನಂಗೊಂದು ಕಲರ್ ಹೊಡೀರಿ. ಈಗ ತಕೋ. ಜರ್ಯಾ ನೋಡ್ದೇನೋಲೆ, ಏನೇನವ ಇವೆಲ್ಲ? ಜರ ನಡೆಯೋಲೆ, ಅವ್ನು ನೋವು ನಮ್ದೆಲ್ಲ ಸಾಕ್ಸ್ಗಳು ಎತ್ಕೊಂಡು ಬಂದು ನಮ್ಮ ಪ್ರಮೋಷನ್ ಕಿತ್ಕೊಂಬರಲ್ಲತ್ತವ್. ಈಗ ತಗೋ, ಬಿಡೋದೇ ಬೇಡ ನೋವು, ಏನಕ್ಕಾಗಲ್ಲ. ಲೇಟಮ್ಮೆ ಈ ಕಡೆ ನೋಡ್ಲೇಪ, ಒಂದು ಸೆಕೆಂಡ್ನ ಮಾಡ್ತಾವ್ರಿ ಗಪ್ಪ ಒಲೆ. ಆ ಶುರು. ಅಲ್ಲ ಅವನು ಸೈನಿಕರೇ, ನಮ್ಮ ದುಶ್ಮನ್ಗಳು ಬಂದು ಪಟ್ ಅಂತ ಅಟ್ಯಾಕ್ ಮಾಡ್ರಿ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎತ್ತು ಬಿಡಬೇಡ ಉನ್ನ. ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎತ್ತು ಬಿಡಬೇಡ ಉನ್ನ.
ಯಪ್ಪ ಯಪ್ಪ, ಜರೆ ಏನೋ ಮೈ ಮೇಲೆ ಹಾಕ್ತು ಅಪ್ಪ, ಅರ್ಬಿ ಎಲ್ಲ ಅರೋದು ನಮ್ದು. ಜರೆ ನಡಿಲಿ ಯಪ್ಪ, ಇಲ್ಲಿಂದ ಓಡೋಗುಣು. ಇವೆಲ್ಲ ಪಕ್ಕ ಶಿವಣ್ಣದ ಅಭಿಮಾನಿ ಕಾಣತ್ತಾವ, ಅದಕ್ಕೆ ಒಡಿ ಮಗ ಒಡಿ ಮಗ ಅಂತ ಹಿಂದೆ ಎಂಬಳಿಯತ್ತು. ಓ ನೋವು ಏನ್ರ ಮಾಡ್ಯಾವಿನ, ನಡಿ ಇಲ್ಲಿಂದ ಓಡೋಗೋಣಂತ. ಟಮೇವ್ರೆ, ಮತ್ತೆ ಪ್ರಮೋಷನ್ ಹೆಂಗ್ ಮಾಡ್ಯಾರ್ರಿ? ಎಲ್ಲ ನಿನ್ನ ನೋವು ನಿನಗ ಜೀವ ಉಳಿತಂದ್ರ ಅದೇ ದೊಡ್ಡ ಪ್ರಮೋಷನ್ ಆದಂಗದ. ನಡಿ ಓಡ್ಗುಣ ಇಲ್ಲಿ, ನಾವು ನೋವು ನಿಂಬಳಿನೇ ಎತ್ತೇವು. ಯಾಕ್ಲೆ ಡಮ, ಎಲ್ಲ ಹವಾ ಇಳಿತೇನ್ ನಿಂದ? ತಾಡ್ರಿ ಜರ, ಮಾಡ್ತಾನಂದ ಐಡಿಯಾದ ಇದೆಲ್ಲ. ತಗೋರ್ ನಿಮ್ಮ ಅವ್ವ ನಿಮಗೆ ತರೋ ಪಿಂಜರ ತರ್ರಿ. ಅಲ್ಲ ಇವನ ನಮ್ಮ ಮ್ಯಾನೇಜರೇ ಸಿಗ್ಬಿದ್ದನಲ್ಲ ನೋವು ನೀವ. ಕೇ ಹೂ ಟಾಮೆ ಅವ್ರು ನಮಗೆ ಬಚಾಯಿಸಿದರು. ಲೇ ಟಮ್ಯ, ನಿನಗೆ ಬಿಡಲ್ಲ ಲೇ, ನಿನ್ ಜೀವ ತಕೊಂಡೇ ತಗೋತಾ. ನನ್ನ ಸೈನಿಕರಿಗೆ ಬುಟ್ಟಿ ಹಾಕೊಂಡು ನನಗೆ ಸಿಗ್ಬೀಳಿಸ್ತೀಯಲ್ಲ ಲೇ, ನಿನ್ನವನ್ ಬಾಯ್ ಮುಚ್ಕೋ. ಅವು ಲೇ ಟಾಮೇಜಿರ, ನೀವಿಬ್ರು ಭಾಳ ಹುಷಾರಿದ್ದೀರಲೇ, ನಿಮಗೆ ನಾ ಮೆಚ್ಕೊಂಡಲೆ. ಆ ಲೋಫರ್ ನನ್ನ ಮಗನಿಗೆ ಜೈಲ್ನ ಹಾಕಿ ಭಾರಿ ಮಾಡಿದ್ರಿ. ಅವು ನೋವು ಎಷ್ಟು ಸಾಕ್ಸ್ಗಳು ಹಿಂಗೆ ಬ್ಲ್ಯಾಕ್ದಾಗ ಮಾರಿ ರೊಕ್ಕ ಕಮಶನು ತಕೋರ್. ಈಗುತ್ತಿನ ಹಿಡಿದು ನಿಮ್ಮ ಪೈಸಾ ಡಬಲ್. ಹೋಗ್ರಿ ಇಬ್ರು ಸಿಂಗಾಪುರ್ ಗಿಂಗಾಪುರ್ ಮಸ್ತ್ ಮಜಾ ಮಾಡಿ ಬರೋ, ಒಂದು ಎರಡು ತಿಂಗಳು ಚುಟ್ಟಿ ನಿಮಗೆ. ಅಲ್ಲ ಅವನು ನಮ್ಮದೇ ಸಾಕ್ಸ್ ಹಾಕೊಂಡು ತಿರುಗ್ಲತ್ತವಲ್ಲ. ಲೇ ಚಿಂಟೆ, ಹೇಳೇ ಪಿಂಟೆ, ಈ ಟಾಮೆ ಜಯ ಸಾಕ್ಸಿನ ಗ್ಯಾಂಗಿಗೆ ಹಿಡ್ದು ಭಾಳ ಭಾರಿ ಮಾಡ್ದು. ಹಂಗಂತೆ ನಮ್ಮ ಕಾಲಾಗ ಬಂದವು ಇವೆಲ್ಲ ಸಾಕ್ಸ್ಗಳು, ನಮ್ಮ ಬಗ್ಗೆನೇ ಮಾತಾಡತ್ತಾವ. ಅವನವನ್ ಚಲೋ ಅದಪ್ಪ ಅಂತೂ ಕೆಲ್ಸಕ್ಕೆ ಬಂದೆವು. ನಿಂದು ರೀ, ಸಬ್ಸ್ಕ್ರೈಬ್ ಮಾಡಲ್ದೆ ಎಲ್ಲಿಗೆ ಭೀ ಹೋಗ್ಬೇಡ್ರಿ, ಪೈಲೆ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮಪ್ಲೆ ಖಾಲಿ ಕೊಡ್ಬೇಡ್ರಿ, ಅಮರ್ ಕ್ರಿಯೇಷನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಪಟ ಪಟ ವಿಡಿಯೋ ನೋಡ್ರಿ.